ನಮಸ್ಕಾರ ವೀಕ್ಷಕರೇ, ಬೈಲಹೊಂಗಲ ಪಟ್ಟಣದ ಸರ್ಕಾರಿ ಉರ್ದು ಹಿರಿಯ ಹೆಣ್ಣು ಮಕ್ಕಳ ಶಾಲೆ ನಂಬರ್ 2ರ ವಿದ್ಯಾರ್ಥಿಗಳು ಎದುರಿಸುತ್ತಿದ್ದ ಕುಡಿಯುವ ನೀರಿನ ಸಮಸ್ಯೆ ಹೋಗಲಾಡಿಸಲು ಅದೇ ಶಾಲೆಯ ಶಿಕ್ಷಕಿ ಸ್ವಂತ ಖರ್ಚಿನಲ್ಲಿ ಬೋರ್ವೆಲ್ ಕೊರೆಸಿ ಮಾದರಿಯಾಗಿದ್ದಾರೆ. ಶಾಲೆಯ ಶಿಕ್ಷಕಿಯಾದ ಎಸ್ಎಂ ರಾಯಬಾಗಿ ಅವರು ಸ್ವಂತ 80,000 ರೂಪಾಯಿ ಖರ್ಚು ಮಾಡಿ ತಾವು ಬೋಧಿಸುವಂತಹ ಶಾಲಾ ಮಕ್ಕಳ ನೀರಿನ ಸಮಸ್ಯೆಯನ್ನ ಬೋರ್ವೆಲ್ ಕೊರೆಸುವುದರ ಮೂಲಕ ಹೋಗಲಾಡಿಸಿದ್ದಾರೆ. ಹಾಗೂ ಬೋರ್ವೆಲ್ ಕೊರೆಸಿ ನೀರು ಬಂದ ನಂತರ ಅದಕ್ಕೆ ತಗುಲುವಂತಹ ಸಾಮಗ್ರಿಗಳನ್ನು ಸಹ ಇವರೇ ಖರೀದಿಸಿ ಮಾಡಿ ತಕ್ಷಣವೇ ಮಕ್ಕಳಿಗೆ ಶಾಶ್ವತ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಶಿಕ್ಷಕಿಯ ಈ ಕಾರ್ಯಕ್ಕೆ ಸಹ ಶಿಕ್ಷಕರು ಕೂಡ ತುಂಬಾನೇ ಬೆಂಬಲ ನೀಡಿದ್ದು ಹರ್ಷ ವ್ಯಕ್ತಪಡಿಸಿದ್ದಾರೆ. ಬೋರ್ವೆಲ್ನಿಂದ ಸರಿಸುಮಾರು 2 ಇಂಚಿನಷ್ಟು ನೀರು ಬಿದ್ದಿದ್ದು ಮಕ್ಕಳು ಮತ್ತು ಶಿಕ್ಷಕರು ತುಂಬಾ ಖುಷಿ ವ್ಯಕ್ತಪಡಿಸಿದರು. ಬೋರ್ವೆಲ್ ನೀರು ಬಿದ್ದ ತಕ್ಷಣವೇ ಶಾಲೆಯ ಮಕ್ಕಳು ಕುಣಿದು ಕುಪ್ಪಳಿಸಿದರು. ಇದೇ ಶಾಲೆಯಲ್ಲಿ ಸರಿಸುಮಾರು 200 ವಿದ್ಯಾರ್ಥಿಗಳು ಕಲಿಯುತ್ತಿದ್ದು ಹಾಗೂ 9 ಶಿಕ್ಷಕರು ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಬೋಧಿಸುತ್ತಿದ್ದಾರೆ. ಇಂತಹ ಮಾದರಿ ಕಾರ್ಯಕ್ಕೆ ಕಾರಣವಾಗಿರುವ ಶಿಕ್ಷಕಿ ಎಸ್ಎಂ ರಾಯಬಾಗಿ ಅವರನ್ನ ಸಹ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಮತ್ತು ಬೈಲಹೊಂಗಲ ಶಿಕ್ಷಣಾಧಿಕಾರಿ ಎಎನ್ ಪ್ಯಾಟಿ ಹಾಗೂ ಸ್ಥಳೀಯ ಜನರು ಅಭಿನಂದಿಸಿದ್ದಾರೆ. Shiva vani ಚಾನೆಲ್ನೊಂದಿಗೆ ಮಾತನಾಡಿದ ಶಿಕ್ಷಕಿ ಎಸ್ಎಂ ರಾಯಬಾಗಿ ಅವರು, ಶಾಲೆಯ ಮಕ್ಕಳು ನೀರಿನ ಸಮಸ್ಯೆಯನ್ನ ಸಾಕಷ್ಟು ದಿನಗಳಿಂದ ಎದುರಿಸುತ್ತಿದ್ದರು. ಹೀಗಾಗಿ ಶಾಶ್ವತವಾಗಿ ನೀರಿನ ಸಮಸ್ಯೆ ಹೋಗಲಾಡಿಸಲು ನಾನೊಂದು ಚಿಕ್ಕ ಸಹಾಯ ಮಾಡಿದ್ದೇನೆ. ಇದಕ್ಕೆ ನನ್ನ ಸಹ ಶಿಕ್ಷಕರು ಕೂಡ ತುಂಬಾನೇ ಬೆಂಬಲವಾಗಿ ನಿಂತು ಈ ಬೋರ್ವೆಲ್ ಕೊರೆಸುವ ಕೆಲಸ ಯಶಸ್ವಿಯಾಗಿದೆ. ನಾನು ಮಾಡಿರುವ ಈ ಚಿಕ್ಕ ಕೆಲಸದ್ದು ಇದಕ್ಕೆ ತುಂಬಾನೇ ಬೆಂಬಲ ನೀಡಿದ ಶಾಲೆಯ ಸಹ ಶಿಕ್ಷಕರು ಮತ್ತು ಎಸ್ಡಿಎಂಸಿ ಸದಸ್ಯರು ಹಾಗೂ ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕಿ ಲೀಲಾವತಿ ಹಿರೇಮಠ್, ತಾಲೂಕಿನ ಶಿಕ್ಷಣಾಧಿಕಾರಿ ಎಎನ್ ಪ್ಯಾಟಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಬೆಂಬಲವನ್ನು ನಾನು ಸ್ಮರಿಸುತ್ತಿದ್ದೇನೆ ಅಂದರು.
ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಇದು ಬಹಳ ನೀರಿನ ಸಮಸ್ಯೆ ಇತ್ರಿ. ಅದರ ಲಾಸ್ಟ್ ಇಯರ್ ನಾನು ಕಂಡಿದ್ದೆ. ಅದರ ಸಂಬಂಧ ನಾನು ಇದು ಬೋರ್ ವ್ಯವಸ್ಥೆ ಮಾಡಿದ್ದೆ.
ಹಾ ಹಾ ಮೇಡಮ್, ಈ ಬೋರ್ವೆಲ್ ಭವಿಷ್ಯದಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಉಪಯೋಗ ಅಂತ ನೀವು ತಿಳಿಸ್ತೀರಾ?
ಬೇರೆ
ಒಳ್ಳೆ ಉದ್ದೇಶದಿಂದ, ಅಂದ್ರೆ ವಿದ್ಯೆಗೆ ಅದೇ ಅದರ ಶಿಕ್ಷಣದ ಸೌಲಭ್ಯಕ್ಕೆ ಅದೊಂದು ಇದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಈ ಬೋರ್ ಹೊಡಿಸಿದಾಗ ವಿದ್ಯಾ ಅಧಿಕಾರಿಗಳ ಒಂದು ಅಭಿಪ್ರಾಯ ಯಾವ ರೀತಿ ಬಂತು?
ಎಲ್ಲರೂ ಸಪೋರ್ಟ್ ಮಾಡಿದ್ರೆ. ಆಮೇಲೆ ಅದು water is very precious. ಬೇರೆ no water, no green, no water, no green, no clean. Then we should save water and save earth. The water is
ಬೇರೆ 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 ಶಿಕ್ಷಕರಿಗೆ ಅಥವಾ ಆಮೇಲೆ ಶಾಲಾ ಇವರಿಗೆ, ಸಮಾಜದಲ್ಲಿರುವಂತಹ ಇನ್ನಿತರ ಶಾಲಾ ಶಿಕ್ಷಕರಾಗಲಿ, ಸಮಾಜಕ್ಕೆ ಯಾವ ರೀತಿ ಹೇಳ್ಬೋದು, ಇದನ್ನ ನೀವು ಸಂದೇಶ ಕೊಡ್ತೀರಾ?
ಅದು ನಾನು ಮಾಡಿದ ಕೆಲಸಕ್ಕೆ ಎನ್ಕರೇಜ್ ಮಾಡ್ಬೇಕು. ಆಮೇಲೆ ಅವರು ಸ್ವಲ್ಪ ಬೇರೆ ವ್ಯವಸ್ಥೆ ಮಾಡ್ಬೇಕ್ರಿ ಅವರು ತಮ್ಮ ಶಾಲೆಗೆ ಅಷ್ಟು ನಾನು ಹೇಳ್ತೇನೆ.
ನೀವು ಪ್ರಚಾರ ಮಾಡಿದ್ರ ಅಥವಾ ನಿಮ್ಮ ಮನಸಾರೆ ಇದು ಮಾಡಿದ್ರ ಇದನ್ನ?
ಒಂದು ಪ್ರಚಾರ ನನ್ಗೆ ಇಷ್ಟವಾಗಿದೆ, ಪ್ರಚಾರ ಮಾಡಿದ್ವಿ. ನಾನು ಮಕ್ಕಳ ಸಂಬಂಧ ಅಷ್ಟ ಮಾಡಿದ್ದೀನಿ. ಪ್ರಚಾರಕ್ಕೆ ನನ್ಗೆ ಅಷ್ಟು ಇಷ್ಟ ಆಗ್ತದೆ. ಆಮೇಲೆ
ಈ ಬೋರ ನೀವು ಕೊಡಿಸಿದ್ರಿಂದ ಮೇಡಮ್, ನಿಮ್ಗೆ ಯಾವ ರೀತಿ ನಿಮ್ಗೆ ಖುಷಿಯಾಗಿದೆ? ಅಂದ್ರೆ ಈ ಬೋರ್ ನೀರು ಬಿದ್ದಿದ್ರಿಂದ?
ಬಹಳ ಖುಷಿ ಬಂತ, ಬಹಳ ಖುಷಿ ಪಡೆದ್ರು ಎಲ್ಲ ಮಕ್ಕಳು ಅವಾಗ ಕುಣಿದ್ರು. ಮತ್ತ ಇನ್ನ 2005 ದಲ್ಲಿ ಒಂದು ಗೌರ್ಮೆಂಟ್ ಸ್ಕೀಮ್ ಬಂದಿದ್ರೆ, ಅದ್ರ ಸಂಬಂಧ ಅವಾಗ ಬೋರ್ ಡಿಗ್ಗಿಂಗ್ ಮಾಡಿದ್ರೆ ಖರೆ ಬೋರ್ ನಮ್ಮ ಗ್ರೌಂಡ್ಗೆ ಬಂದಿಲ್ರಿ. ಅದು ಬೇರೆ ಸಾಲಿಗೆ ಹೈಸ್ಕೂಲ್ಗೆ ಹೋದ್ರು. ಅವಾಗಿಂದ ನನ್ನ ಮನಸ್ಸಿಗೆ ಇದ ಇತ್ರಿ, ಅದ ಈ ವ್ಯವಸ್ಥೆ ಮಾಡುದು. ಖರೆ ನಂದು ಖರ್ಚು ಹೆಚ್ಚಾಗಿದ್ರೆ ನಾನು ವ್ಯವಸ್ಥೆ ಮಾಡೋಕೆ ಸಾಧ್ಯ ಆಗಿಲ್ರಿ. ಈ ಸಲ ಲಾಸ್ಟ್ ಇಯರ್ ನಾನು ಟ್ರೈ ಮಾಡತ್ತಿದ್ರಿ, ಈ ಸಲ ಅದು ಸಕ್ಸಸ್ ಆದ್ರೆ ನಮ್ಮ ಎಲ್ಲಾ ಸ್ಟಾಫ್ ಮತ್ತು ಹೆಚ್ಚಾಗಿ ನಮ್ಮ ಶಿವನಾಯಕ ಸರ್, ನಮ್ಮ ಅಂಗಡಿ ಸರ್ ಅವರ ಜೊತೆ ಮಾತಾಡಿದ್ರೆ ಅವರು ಸಪೋರ್ಟ್ ಮಾಡಿದ್ರೆ. ಅದ ಮಟೀರಿಯಲ್ ತರುವಾಗ ನಾನು ರೊಕ್ಕ ಅಷ್ಟು ಖರ್ಚು ಮಾಡಿದ್ದೇನ್ರಿ. ಖರೆ ಅವರು ಎಲ್ಲ ಸಪೋರ್ಟ್, ಮಟೀರಿಯಲ್ ತರುವುದು ಹೋಗುದು, ಇಬ್ರು ಜೆಂಟ್ಸ್ ನಮ್ಮ ಶಾಲೆಗೆ ಇರೋದು, ಅವರು ಸಪೋರ್ಟ್ ಮಾಡಿದ್ರು, ಬಹಳ ಸಪೋರ್ಟ್ ಮಾಡಿದ್ರು ಅವರು. ಆಮೇಲೆ SDMC ಮೆಂಬರ್ದವರು ಅವರು ಉಪಸ್ಥಿತಿದ್ರು ಆ ದಿನ. ನಮ್ಮ
ಈಗ ಸರ್ಕಾರ ಒಂದು ಯೋಜನೆ ತೆಗೆದಿದೆ, ಒಂದು ಏಮ್ ಇದೆ, ಗುರಿ ಇದೆ ಸರ್ಕಾರದ್ದು, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ. ಅದನ್ನ ನೀವು ಯಾವ ರೀತಿ ಇದನ್ನ ಉಪಯೋಗ ಮಾಡ್ಕೊಂಡ್ರಿ ಇಲ್ಲಿ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಶಾಲೆಯಲ್ಲಿ?
ನಾನು
ಸರ್ಕಾರದ ಒಂದು ಉದ್ದೇಶ ಇಲ್ಲಿ ಈಡೇರಿದೆ ಅಂತ ನಾವು ಬಯಸ್ತೀವಿ.
ಅಲ್ಲ ಕಡೆ ನಾನು ಪ್ರಾರ್ಥನೆ ಮಾಡ್ತೀನಿ, ಮಾಡ್ತೇವೆ. ಇದ ಮುಂದೆ ನನ್ಗೆ ಹೆಚ್ಚು ಕೊಟ್ಟಿದ್ರು ನಾನು ಮುಂದೆ ನನ್ನ ಕೈಯಾಗ ಎಷ್ಟ್ ಆಗ್ತೈತಿ ಮತ್ತ ಏನಾರ ಬೇರೆ ಪ್ಲಾನ್ ಮಾಡಿ ಶಾಲಿಗೆ ಹೆಲ್ಪ್ ಮಾಡ್ತೇನೆ.
ಬಟ್ ನಿಮ್ಮ ಸೇವೆ ಇನ್ನೂ ಎಷ್ಟು ವರ್ಷ ಇದೆ?
ಇನ್ನು 8 ಇಯರ್ಸ್.
8 ಇಯರ್ಸ್.
8 ಇಯರ್ಸ್ ದಲ್ಲಿ ನಾನು ಮತ್ತೆ ಬೇರೆ
ಇನ್ನು 8 ಇಯರ್ಸ್ ಇದೆ ರೀ. ಜನ ಸಮುದಾಯ ಅಭಿಪ್ರಾಯ ಯಾವ ರೀತಿ ಬಂತು? ಜನದ ಅಭಿಪ್ರಾಯ ಯಾವ ರೀತಿ ಬಂತು ಬೋರ್ ಹೊಡಿಸಿದಾಗ?
ಎಲ್ಲರೂ ಬಹಳ ಪ್ರಶಂಸೆ ಮಾಡಿದ್ರೆ ಮತ್ತೆ ಹೆಲ್ಪ್ ಮಾಡಿದ್ರೆ thanks. Phone ಬ್ಯಾರೆ ಊರಿಂದ ಫೋನ್ ಬರಾಕ್ತಿತ್ರಿ. ಆಮೇಲೆ ವೆಲ್ಫೇರ್ ಮೈಸೂರಿಂದ ಸರ್ ಮಾತಾಡಿದ್ರು. ಅವರು ಜಯಶ್ರೀ ರಾಜ್ಕುಮಾರ್ ಸರ್ ಹೆಂಗ ಇದ್ರು, ಅವರು ಸೋಷಿಯಲ್ ವೆಲ್ಫೇರ್ ಅವರು. ನಂದು ಏನ್ ನಿಮ್ಗೆ ನಂದು ಹೆಲ್ಪ್ ಬೇಕಾದ್ರೆ ನನ್ನ ನಂಬರ್ ಸೇವ್ ಮಾಡ್ರಿ, ಆಮೇಲೆ ಸಹಾಯ ಮಾಡ್ತಾ ಅಂತ ಅಂದಿದ್ರು.
ಸಹಕಾರ ಕೊಡ್ತೀವಿ, ಸಹಾಯ ಮಾಡ್ತೀವಿ.
ಹಿಂಗ ಮುಂದೆ ನೀವು BO ಆಗ್ಲಿ, DDP ಆಗ್ಲಿ ಹಿಂಗ ಬಯಸಿದ್ರು.
ಇಲ್ಲಿ ನಿಮ್ಮ ಸರ್ಕಾರದ ಒಂದು ಭಗವಂತ ಸೇವೆ ಕೊಟ್ಟಿದ್ದಕ್ಕೆ, ಉದ್ಯೋಗ ಕೊಟ್ಟಿದ್ದಕ್ಕೆ ಇಲ್ಲಿ ಸಹಕಾರ ವಹಿಸಿದ್ದೀರಿ. ಇಲ್ಲಿ ನಿಮ್ದು ವಿನಿಯೋಗ ಆಗಿದೆ, ನಿಮ್ಮ ಸೇವೆ ವಿನಿಯೋಗ ಆಗಿದೆ. ಮಕ್ಕಳ ಒಂದು ಭಾಗ್ಯ ಅಂತ ಹೇಳ್ಬೋದು. ನೀರು ಚಿಮ್ಮಿದಾಗ, ನೀರು ಬಿದ್ದಾಗ, ದೊರೆತಾಗ, ಬೋರ್ ಹೊಡೆಯುವ ಸಂದರ್ಭ ನೀರು ಬಿದ್ದಾಗ ಮಕ್ಕಳ ಉಲ್ಲಾಸ ಯಾವಿತ್ತು, ಯಾವ ರೀತಿ ಇತ್ತು?
ಮಕ್ಕಳು ಬಹಳ
ಯಾಕಂದ್ರೆ ಶಾಲೆಗಳಲ್ಲಿ ಮಕ್ಕಳ ಕೇಂದ್ರ ಬಿಂದು.
ಹಾ, ಬಹಳ ಖುಷಿ ಪಡೆದ್ರು ಮಕ್ಕಳು. ಎಲ್ಲ ಸ್ವೀಟ್ ತಿಂದ್ರು, ಆಮೇಲೆ ಡಾನ್ಸ್ ಮಾಡಿದ್ರು, ರೈನ್ ಡಾನ್ಸ್ ಎಲ್ಲ ಎಂಜಾಯ್, ಬಹಳ ಎಂಜಾಯ್ ಮಾಡಿದ್ರು ಮಕ್ಕಳು.
ಇದೀಗ ನಾವು ಆ ಸರ್ಕಾರಿ ಶಾಲೆ ಬೈಲಹೊಂಗಲದ ಒಂದು ಉರ್ದು ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ 2 ನಂಬರ್ದಲ್ಲಿ ಇದೀಗ ಎಂ ರಾಯಬಾಗಿ ಅವರ ಒಂದು ಬೋರ್ವೆಲ್ ಕೊಡಿಸಿದಂತ ರಾಯಬಾಗಿ ಅವರ ಅಭಿಪ್ರಾಯ ಕೇಳಿದ್ವಿ. ನಮ್ಮ ಶಿವಾನಿಯೊಂದಿಗೆ, Shiva vani channel ಒಂದಿಗೆ ಮಾತಾಡಲಿಕ್ಕೆ ನಮ್ಮ ಚಾನಲ್ ಪರವಾಗಿ, ಆಮೇಲೆ ನಮ್ಮ ಬೈಲಹೊಂಗಲದ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳ್ತೀವಿ. ನಮಸ್ಕಾರ.
ನಂತರ ಸಹ ಶಿಕ್ಷಕ ಎಂಬಿ ಅಂಗಡಿ ಮಾತನಾಡಿ, ಕಳೆದ 8 ವರ್ಷಗಳಿಂದ ನಾವು ಈ ಸಮಸ್ಯೆಯನ್ನ ಎದುರಿಸುತ್ತಿದ್ದೆವು. ಈಗ ಅವರು ಸ್ವಂತ ಖರ್ಚಿನಲ್ಲಿ ಬೋರ್ವೆಲ್ ಕೊರೆಸಿದ್ದರಿಂದ ಸಾಕಷ್ಟು ನೀರು ಬಿದ್ದಿದ್ದು ತುಂಬಾ ಖುಷಿಯಾಗಿದೆ.
ಕೊಡಿಸಿದ್ದಾರೆ.
ಎಲ್ಲರೂ ಪರವಾಗಿ ಅವರಿಗೆ ಧನ್ಯವಾದ ಅರ್ಪಿಸುತ್ತೇನೆ ಎಂದರು.
ಸಾಮಾನ್ಯವಾಗಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ ಸ್ವಲ್ಪ ಬಿಸಿಯೂಟಿನಲ್ಲಿ ಕುಡಿಯುವ ನೀರಿಗೆ ಸ್ವಲ್ಪ ಏನಾಕಿತ್ತು ಅಂತಂದ್ರೆ ತೊಂದರೆ ಆಕಿತ್ತು. ಇದನ್ನ ಮನಗಂಡು ಮಕ್ಕಳು ಬಿಸಿಯೂಟಿನ ನಲ್ಲಿ ನೀರಿನ ಒಂದು ಕೊರತೆಯನ್ನು ಅನುಭವಿಸಬಾರದು ಅಂತ ಅಂತಕ್ಕಂಥ ಒಂದು ವಿಚಾರವನ್ನ ಎಸ್.ಎಂ. ರಾಯಬಾಗಿ ಟೀಚರ್ ಅವರು ನಮ್ಮ ಮುಂದೆ ವ್ಯಕ್ತಪಡಿಸಿದ್ರು. ಅವಾಗ ನಾವೆಲ್ಲ ಸಹ ಶಿಕ್ಷಕರು ಎಲ್ಲ ಕೂಡ್ಕೊಂಡು ಅವರಿಗೆ ಒಂದೇನಪ್ಪಾ ಅಂತಂದ್ರೆ, ನಿಮ್ ತಲೆಯೊಳಗ ಇದನ್ನ ನೀರನ್ನು ಹೋಗಲಾಡ್ಸಕ್ಕೆ ಯಾವ್ದಾದ್ರು ವಿಚಾರಗಳಿತ್ತಂತ ನಮ್ಮ ಮುಂದೆ ಎಕ್ಸ್ಪ್ರೆಸ್ ಮಾಡ್ರಿ ಅಂತಂದ, ಸರ್, ನಾ ಒಂದು ಬೋರ್ ಹೊಡಿಸ್ತೇನ್ರಿ ಅಂತ ಅಂತಂದ್ರು. ಸೊ ಆ ನಿಟ್ಟಿನಲ್ಲಿ ಹಂಗಾದ್ರೆ ಒಂದ್ ಬೋರ್ ಹೊಡಿಸ್ಬೇಕಾಗಿತ್ತು ಅಂತ ಹೇಳಿ ಅಂತಾರೆ, ಸುಮಾರು 80ರಿಂದ 1 ಲಕ್ಷ ಖರ್ಚು ಬರ್ತದೆ ಟೀಚರ್. ಅದಕ್ಕಾಗಿ ಇದ್ರದ್ದೆಲ್ಲ ಹಿಂಗ ಎಸ್ಟಿಮೇಷನ್ ಹಿಂಗ್ ಮಾಡಿದೀವಿ. ಸೊ ನಿಮ್ಗೆ ಅಭಿಪ್ರಾಯ ಎಸ್ ಇತ್ತು ಅಂತ ಹೇಳಿ ಅಂತಂದ್ರೆ ನಾವು ಈ ಜೂನ್ದಾಗ ಹೊರಿಸ್ಬಿಡೋಣ ಅಂತ ಹೇಳಿ ಒಂದು ಮಾತನ್ನ ನಾವು ಸಹ ಶಿಕ್ಷಕರು ಮೊದಲನೇ ವಾರದಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಶಿಕ್ಷಕರ ಸಭೆಯಲ್ಲಿ ಈ ರೀತಿಯಾಗಿ ಚರ್ಚೆ ಮಾಡಿದಾಗ ಅವರು ಸ್ವಮನಸ್ಸಿನಿಂದ ನಾನು ದೇಣಿಗೆ ರೂಪದಲ್ಲಿ ಶಾಲೆಗೆ ಬೋರನ್ನ ಹೊಡೆಸ್ತೇನೆ ಅಂತ ಹೇಳಿ ಹೇಳಿದ್ರು. ಆ ನಿಟ್ಟಿನಲ್ಲಿ ನಾನು ಮತ್ತೆ ನಮ್ಮ ಶಿವನಾಯಕರ್ ಸರ್ ಎಲ್ಲ ನಮ್ಮ ಸಹೋದರಿ ಶಿಕ್ಷಕರೊಂದಿಗೆ ಚರ್ಚೆ ಮಾಡಿ ಮಾರನೇ ದಿನಾನೇ ಏನಪ್ಪಾ ಅಂತಂದ್ರೆ ಈದ್ ಮಿಲಾದ ಮುಗಿದ ತಕ್ಷಣ ಏನಪ್ಪಾ ಅಂತಂದ್ರೆ ನಾವು ಶಾಲೆಗೆ ಬೋರ್ವೆಲ್ ಅನ್ನ ತೆಗೆದುಕೊಂಡು ಬಂದು ಬೋರನ್ನ ಹೊಡಿಸಿದ್ವಿ. ಒಂದು ಏನಪ್ಪಾ ದೇವರ ದಯದಿಂದ ಮತ್ತು ಅವರ ಸ್ವಮನಸ್ಸಿನಿಂದ, ಬಹಳ ಶುದ್ಧ ಮನಸ್ಸಿನಿಂದ ಏನಪ್ಪಾ ಮಕ್ಕಳ ಸಲುವಾಗಿ ಬೋರನ್ನು ಹೊಡಿಸಿದ್ರಿಂದ ಸುಮಾರು 2 ಇಂಚುಗಳವರೆಗೆ ಏನಪ್ಪಾ ಅಂತಂದ್ರೆ ನಮ್ಮ ಶಾಲಾ ಮಕ್ಕಳಿಗೆ ನೀರು ಬಂದಿದೆ. ಇವಾಗ ಆ ನೀರನ್ನ ನಾವೇನಪ್ಪಾ ಅಂತಂದ್ರೆ ಶೌಚಾಲಯಕ್ಕೆ, ಶಾಲೆಯ ಕುಡಿಯುವ ನೀರಿಗೆ ಮತ್ತು ಶಾಲೆಯಲ್ಲಿ ಸ್ವಚ್ಛತೆಯ ಕಾರ್ಯಗಳಿಗೆ, ಎಲ್ಲಾ ಕಾರ್ಯಗಳಿಗೆ ನೀರನ್ನು ಬಳಸ್ತಾ ಇದ್ದೀವಿ. ಸೊ ಇಂಥ ಒಂದು ಏನಪ್ಪಾ ಅಂತಂದ್ರೆ ದೇಣಿಗೆನ ನಮ್ಮ ಶಾಲೆಗಾಗಿ ಸ್ವಮನಸ್ಸಿನಿಂದ ದೇಣಿಗೆ ಕೊಡ್ತಕ್ಕಂಥ ಒಬ್ಬ ಸಹೋದರಿ ರಾಯಬಾಗಿ ಶಿಕ್ಷಕಿಯವರು ನಮ್ಮ ಜೊತೆಗೆ ಇರತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಬಹಳ ಖುಷಿಯ ಸಂಗತಿ. ಅವರು
ಈ ಸಂದರ್ಭದಲ್ಲಿ ಶಾಲೆಯ ಸಹ ಶಿಕ್ಷಕರಾದ SS Mulla, SA Nadaf, RS Ullegaddi ಹಾಗೂ NG Mulla, KA Makanandar, Geetha Mudukangoud, SDMC ಸದಸ್ಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ಶಿಕ್ಷಕಿಯ ಕಾರ್ಯಕ್ಕೆ ಸಂತೋಷ ವ್ಯಕ್ತಪಡಿಸಿದರು.